ಈ ಸಿನಿಮಾಗೆ ಈ ಆಕ್ಸಿಡೆಂಟ್ ಆದಾಗ ಆ್ಯಂಬುಲೆನ್ಸಿಗೆ ಬರ್ತಾರಲ್ಲ, ಹಂಗೆ ಆಕ್ಸಿಡೆಂಟ್ ಆಗಿ ಸಿನಿಮಾಗೆ ಬಂದಿದ್ದು ನಾನು. ಸಿನಿಮಾ ಆ್ಯಕ್ಟ್ರು ಅಲ್ಲ, ಸಿನಿಮಾದವನು ಅಲ್ಲ ನಾನು. ನಾನು ಈ ಕಡೆ ಪೇಂಟ್ ಕೆಲಸ ಮಾಡಲ, ಸಿನಿಮಾ ಕೆಲಸ ಮಾಡಲ ಅಂತ ಗೊತ್ತಿಲ್ಲದೆ ಒದ್ದಾಡ್ತಿದ್ದ ದಿನಗಳಲ್ಲಿ ನನ್ನನ್ನು ತಮ್ಮನ ಥರ ಪ್ರತಿಯೊಂದು ಸಿನಿಮಾಗೂ ನಮ್ಮ ಹುಡುಗ ಇದ್ದಾನೆ, ಒಳ್ಳೆ ಆ್ಯಕ್ಟ್ ಮಾಡ್ತಾನೆ ಅಂತ ಪುಷ್ ಮಾಡಿದ್ದು ನಮ್ಮ ಕುಮಾರಣ್ಣ. ಕುಮಾರಣ್ಣ ಮೊಬೈಲ್ ಬಿಡಿ, ಸೀರಿಯಸ್ಲಿ ನಾನು ಯಾರಿಗೂ ಗೊತ್ತಿಲ್ಲದಿರೋ ಕಾಲಗಳಲ್ಲಿ ಕುಮಾರಣ್ಣ ಯಾರು ಸಿಕ್ಕರು ನಮ್ಮ ಹುಡುಗ ಒಬ್ಬವನೇ, ನಮ್ಮ ಹುಡುಗ ಒಬ್ಬವನೇ ಅಂತಂದು ಫೋನ್ ಮಾಡಿ ನೀನು ಹೋಗು ನೀನು ಹೋಗು ಅಂತ ಕಳಿಸ್ತಿದ್ರು. ಹಂಗೆ ಕಿಸ್ ಸಿನಿಮಾಲ್ಲಿ ನನಗೆ ಪಾತ್ರ ಕೊಡಿಸಿದ್ದು ಕುಮಾರಣ್ಣನೇ. ಈ ಸಿನಿಮಾದಲ್ಲೂ ನಾನು ಆ್ಯಕ್ಟ್ ಮಾಡೋಕ್ಕೆ ಪ್ರಮುಖ ಪಾತ್ರ ಕುಮಾರಣ್ಣಂದು. ಅಲ್ಲಿಂದ ಇಲ್ಲಿಗೆ. ಅದಾದಮೇಲೆ ಅಂಬರೀಷ್ ಸರ್ ಪರಿಚಯ. ಅಂಬರೀಷ್ ಸರ್ ಪರಿಚಯ ಆಗೋಕ್ಕೆ ಮುಂಚೆನೇ ಯಶ್ ಶೆಟ್ಟಿ ನನಗೆ ಹೇಳಿದ್ದ ಅಂಬರೀಷ್ ಸರ್ ಬಗ್ಗೆ, ಮಗ ನೀನು ಬೇಜಾನ್ ಡೈರೆಕ್ಟ್ರುಗಳು ನೋಡಿದ್ಯಾ, ಅಂಬರೀಷ್ ಸರ್ ಥರ ಒಬ್ಬರು ನೋಡೇ ಇರಲ್ಲ ಅಂತ. ಅವರು ಒಂಥರ ಈ ರಿಂಗ್ ಮಾಸ್ಟರ್ ಇದ್ದಂಗೆ, ಯಾವುದನ್ನು ಬೇಕಾದ್ರೂ ಪಳಗಿಸ್ತಾರೆ, ಆ ಥರದೊಂದು ಡೈರೆಕ್ಟ್ರು, ತುಂಬ ಡಿಸಿಪ್ಲಿನ್ ಡೈರೆಕ್ಟ್ರು ಅವರು. ನಾನು ಯೂಶ್ವಲಾಗಿ ಮೊನ್ನೆನೂ ಯಾವುದೋ ಇಂಟರ್ವ್ಯೂಲ್ಲಿ ಹೇಳಿದೆ, ಯಾವುದೇ ಕಾರಣಕ್ಕೂ ಎಷ್ಟು ದೊಡ್ಡ ಸಿನಿಮಾ ಎಷ್ಟು ದೊಡ್ಡವ್ರ ಜೊತೆ ಆ್ಯಕ್ಟ್ ಮಾಡಿದ್ರು ನಾನು ಪ್ಯಾಕೇಜ್ ಮಾಡಲ್ಲ. ನಾವು ಭೋಗ್ಯಕ್ಕಿಲ್ಲ, ನಾವು ಬಾಡಿಗೆಗೆ. ಹಂಗಾಗಿ ಯಾವ ಕಾರಣಕ್ಕೂ ಒಪ್ಕೊಳ್ಳಲ್ಲ ನಾನು ಪ್ಯಾಕೇಜ್, ಅದು ಏನು ಬೇಕಾದ್ರೂ ಆಗಲಿ. ಇವ್ರದ್ರಲ್ಲಿ ಕುಮಾರಣ್ಣ ಇದ್ದಿದ್ದರಿಂದ ತುಂಬ ಏನು ಮಾತಾಡೋಕ್ಕಾಗ್ತಿರ್ಲಿಲ್ಲ. ಪ್ಯಾಕೇಜ್ ಥರದ್ದೊಂದು ಬಂತು. ನಾನಾಗ ಅಂಬರೀಷ್ ಸರ್ಗೆ ಹೇಳಿದೆ, ಸರ್ ಬೇಡ ಸರ್, 15 ದಿನ ಅಂತಾರೆ, 20 ದಿನ ಮಾಡ್ತಾರೆ, ಸೊ ನಾನು ಹಂಗಾಗಿ ಮಾಡಲ್ಲ, ನನಗೆ ಡೈಲಿ ವೇಜಸ್ ಇದ್ದರೆ ಮಾಡ್ತಿಲ್ಲ, ಮಾಡೋದಿಲ್ಲ ಅಂತ. ಆಗ ಸರ್ ಹೇಳಿದರು, 16 ದಿನನೋ 15 ದಿನನೋ ಡೇಟ್ ಕೊಟ್ಟಿದ್ದೆ ನಾನು, ನೆನಪಿಲ್ಲ ಸರ್, 16 ದಿನ ನಿಮ್ಮನ್ನು ಬಿಟ್ಕೊಟ್ಟಿಲ್ಲ ಅಂದರೆ ನಾನು ಸಿನಿಮಾ ಬಿಟ್ಬಿಡ್ತೀನಿ ಅಂತ. ಸರ್ ಹಿಂಗೆ ಹೇಳ್ತಾರೆ ಸರ್ ಎಲ್ಲ ಅಂತ. 16ನೇ ದಿನ ಮೋಸ್ಟ್ಲಿ 1 ಅವರ್ ಮುಂಚೆ ನಂದು ಕಂಪ್ಲೀಟ್ ಮುಗಿಸಿ 1 ಅವರ್ ಮುಂಚೆ ಬಿಟ್ಕೊಟ್ಟಿದ್ದೀನಿ ಸರ್, ನೀವು ಓಡ್ಬೋದು ಅಂತ ಹೇಳಿದಂಥ ಡೈರೆಕ್ಟ್ರ್ ಅವರು. ಅಷ್ಟು ಪರ್ಫೆಕ್ಷನು, ಅಷ್ಟು ಪರ್ಫೆಕ್ಟು, ಅಷ್ಟು ಪರ್ಫೆಕ್ಟು. ನಾನು ಆ ಟೈಮಲ್ಲಿ 2-3 ಸಿನಿಮಾಗಳು ಮಾಡ್ತಿದ್ದೆ. ರಾತ್ರಿ 11 ಗಂಟೆ 12 ಗಂಟೆಲ್ಲ ಆ್ಯಕ್ಟ್ ಮಾಡಿದ್ದೀನಿ. 12 ಗಂಟೆಯಿಂದ ಬೆಳಗ್ಗೆ 5 ಗಂಟೆ 6 ಗಂಟೆವರೆಗೂ ಎಲ್ಲ. ಯಾವಾಗಾರು ಮಳೆ ಬಂದ್ಬಿಡೋದು. ನಾನು ಪೃಥ್ವಿ ಕ್ಯಾರವನಲ್ಲಿ ಮಾತಾಡ್ಕೋತಿದ್ವಿ, ಗುರು ಜೋರಾಗಿ ಮಳೆ ಬಂದ್ಬಿಟ್ಟು ಅವನು ಸುಸ್ತಾಗ್ಬಿಟ್ಟು 1-2 ಅವರ್ ರೆಸ್ಟ್ ಸಿಕ್ಬಿಡುತ್ತೆ ಅಂತ ಈ ಅಪ್ಪ ಒಂದು ಕವರ್ ಹಾಕೊಂಡ್ ಬಂದ್ಬಿಡೋರು. ಸಾರ್ ಸಾರ್ ಕ್ಯಾಮ್ರಾಗೆಲ್ಲ ಕವರ್ ಹಾಕ್ಬಿಡಿ, ಅದೊಂದು 2 ಮಾಂಟೇಜ್ ಇದೆ ಸರ್, ಮಳೆಯಲ್ಲಿ ತೆಗೆದ್ರೆ ಚೆನ್ನಾಗಿರುತ್ತೆ ಅಂತ ಸಾರ್ ಅಂತ ಹಂಗೂ ಬಿಡದೆ ತಗೊಂಡೋಗಿ ಕೆಲಸ ಮಾಡಿಸೋರು. ಅದು ಬೇಕದು, ಅದು ಎಲ್ಲರಲ್ಲೂ ಬೇಕು ಆ ಕಮಿಟ್ಮೆಂಟು. ಈಗ 15 ದಿನ 20 ದಿನ ಮಾಡಿದ್ರೆ ನಮಗೂ ಅದು ಮನಸ್ಸಿಗೆ ಇದೇನು ಗುರು ಏನೋ ಹೇಳಿದ್ರು ಅಂತೇಳಿ. ಹಾಗಾಗಿ ಅಂಬರೀಷ್ ಸರ್ ತುಂಬ ಇಷ್ಟ ನನಗೆ. ನಾನು ಅಂಬರೀಷ್ ಸರ್ಗೆ ಹೇಳಿದೆ, ಸರ್ ನೀವು ನೆಕ್ಸ್ಟ್ ಏನಾದರೂ ನನ್ನ ಇಲ್ಲದೆ ಸಿನಿಮಾ ಮಾಡಿದ್ರೆ ನಿಮ್ಮ ಹೆಸರು ಬರೆದು ಸೂಸೈಡ್ ಮಾಡ್ಕೊಬಿಡ್ತೀನಿ ನಾನು, ನೀವು ನನ್ನ ಹಾಕೊಳ್ಳೇಬೇಕು ಯಾವ್ದಾದ್ರು ಪಾತ್ರಕ್ಕೆ ಅಂತ. ಅಶ್ವಿನ್ ಸರ್ ಅದನ್ನೇ ಹೇಳಿದ್ದು, ಅವ್ರು ಗಲಾಟೆ ಮಾಡಿ ಮಾಡಬೇಕು ಅಂತ ಅಂದಿದ್ದು. ನಾನು ಅವಾಗ ಅಶ್ವಿನ್ ಸರ್ ಅನ್ಕೋದು, ಈ ಅಪ್ಪನಿಗೆ ಯಾವ್ದು ಗುರು ಈ ಅಪ್ಪನ ಹತ್ರ ಬಂದು ಸಾಯಕ್ಕೆ ಅಂತ. ಆಮೇಲೆ ಅನ್ನಿಸ್ತು ಅಂಬರೀಷ್ ಸರ್ ಜೊತೆ ವರ್ಕ್ ಮಾಡಿದ್ಮೇಲೆ ಇವ್ರು ಈ ಕಡೆ ಹಿಂಗೆ ನಾನು ಕ್ಯಾಮ್ರಾ ಎಲ್ಲಿರ್ತದಲ್ಲ ಅದು ಹಂಗೆ. ಎಸ್, ಇವಾಗ ನಾನು ಅಶ್ವಿನ್ ಸರ್ ಇಲ್ಲ ಅದು ಹೌದು ಒಂದು ಸ್ವಲ್ಪ ಹೌದು ಹೌದು.
ಈಗ ನೋಡಿ.
ಅದು ಏನು ಗೊತ್ತಾ ನಮಗೆ ಈ ಮಿನರ್ವಾ ಮಿಲ್ಲು HMT ಬರೀ ಗ್ಯಾಂಗ್ ಮ್ಯಾನ್ ನೋಡಿ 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 ಹಿಂಗೆ ಯಾವುದೋ ಹೀರೋಯಿನು ಹಿಂಗೆ ಯಾವುದೋ ಚೆನ್ನಾಗಿ ಆ್ಯಂಕರ್ ಬಂದಾಗ ಹಂಗೆ ತಿಳ್ಕೊಂಬಿಡ್ತೀವಿ.
ಯಾವುದೋ ಒಂದು ಸಿನಿಮಾಲಿ ಒಂದು ಕತೆ ಹೇಳುವಾಗ ಫಾರಿನ್ ಲೊಕೇಶನ್ ಹೇಳಿರ್ತಾರೆ, ಹೈದ್ರಾಬಾದಲ್ಲಿ ಚೀಟ್ ಮಾಡ್ಬಿಟ್ಟು ಸಾಕ್ಸುದಿ ಮನೆಗೆ ನಡಿ ಅಂದ್ಬಿಡು. ನಾನು ಮನೆಗೆ ಏರಿಯಾಲೆಲ್ಲ ಹೇಳ್ಕೊಳ್ಳೋದು, ನಾನು ಲಂಡನ್ಗೆ ಹೋಗ್ತಾ ಇದ್ದೀನಿ, ಅಲ್ಲಿ ಹೋಗ್ತಿದ್ದೀನಿ, ಕಟ್ ಮಾಡಿದ್ರೆ ಹೈದ್ರಾಬಾದಲ್ಲಿ ಮುಗಿದೋಯ್ತು. ಹಂಗಾಗಿ ಹಂಗೆ ಒಂದೇ ಸತಿ ಫಾರಿನ್ಗೆ ಹೋಗಿದ್ದು ನಾನು ಸುನಿ ಸರ್ ಎಲ್ಲ, ಅದೊಂದು ರಾಜ್ ಕಪಿಂದ. ಅಲ್ಲಿ ನನ್ನ ಅದ್ಭುತ ಕಲೆ ಸುನಿ ಸರ್ ಒಬ್ಬರಿಗೆ ಗೊತ್ತು, not out ಆಗದೆ ಯಾವ ರೇಂಜಿಗೆ ಬ್ಯಾಟಿಂಗ್ ಎಲ್ಲ ಮಾಡಿದ್ದೀನಿ ಅಂತ. ಸೊ ಅದೊಂದೇ ಫಾರಿನ್ಗೆ ಹೋಗಿದ್ದ ಪುಣ್ಯ. ಸೊ ಹಂಗಾಗಿ ನಾನು ಅಶ್ವಿನ್ ಸರ್ ನೋಡಿ ಅನ್ಕೋತಿದ್ದೆ, ಇಲ್ಲ ಸರ್ ನಾನೇ ಕೇಳಿ ಜಗಳ ಆಡಿ ಬಂದೆ ಸೆಟ್ಗೆ ಅಂತ. ನಾನು ಇದ್ಯಾ ಗುರು ಈ ಹಿಂಸೆ ತೊಗೊಳಕ್ಕೆ ಈ ಅಪ್ಪ ಹಿಂಗೆ ಕಿತ್ತಾಡ್ತಾರೆ ಅಂತ ಮೊದಲಿಗೆ. ಆಮೇಲೆ ಅನ್ಸು ಅಂಬರೀಷ್ ಸರ್ ಜೊತೆ ಕೆಲಸ ಮಾಡೋರು ಇಲ್ಲ, ಈ ಥರದವ್ರ ಜೊತೆ ಕೆಲಸ ಮಾಡಬೇಕು, ನಮ್ಮಲ್ಲಿರೋ ಅಷ್ಟು ಸೋಮಾರಿತನಗಳು ಒಂದಷ್ಟು ಇದನ್ನೆಲ್ಲ ಹೋಗಿಸ್ಬಿಡ್ತಾರೆ ಈ ಥರ ಡೈರೆಕ್ಟರ್ಗಳಿದ್ದಾಗ. ತುಂಬ ಖುಷಿ ಇತ್ತು. Thank you Ambareesh sir, ತುಂಬ ತುಂಬ thanks. ಅದ್ಭುತವಾಗಿ ಕೆಲಸ ತೊಗೊಂಡಿದ್ದೀರಿ, ರುಬ್ಕೊಂಬಿಟ್ಟಿದ್ದೀರಿ. ಆ್ಯಂಡ್ ಪೃಥ್ವಿ ನನಗೆ ಆಗ್ಲಿಂದನೂ ಪರಿಚಯ, because ಕಿಸ್ಸಲ್ಲಿ ಕೆಲಸ ಮಾಡಿದ್ದೆ ಸಿನಿಮಾದಲ್ಲಿ, 6-7 ವರ್ಷದ ಒಡನಾಟ. ಆಮೇಲೆ ಅವನು ಕೆನಡಾಗೆ ಹೋಗ್ದ, ಕೆನಡಾಗೆ ಹೋಗಿ ಇದು ಆ್ಯಕ್ಟಿಂಗ್ ಅದೆಲ್ಲ ಕಲ್ತ್ಕೊಂಬಂದ. ಸರಿ, ನಂಗೆ ಅಲ್ಲಿಂದ ಒಂದ್ಸರಿ ಫೋನ್ ಮಾಡಿದ, ಅಣ್ಣ ಹಿಂಗಿದೆ ನೀವು ಮಾಡಬೇಕು ಅಂತ. ಬಾ ಮಗ, ನೀನು ಕೆನಡಾಲ್ಲಿ ಕಲ್ತಿದ್ಯಾ, ನಾನು ಇಲ್ಲೇ ಕನ್ನಡದಲ್ಲಿ ಕಲ್ತಿದ್ದೀನಿ, ಕನ್ನಡನ ಕನ್ನಡನ ನೋಡ್ಬಿಡೋಣ ಬಾ, ಅದು ನೋಡ್ಬಿಡೋಣ ಬಾ. ಆ ಪೃಥ್ವಿ ಎಲ್ಲ ಅಣ್ಣ 1-1.5 ಕೋಟಿ ಖರ್ಚಾಗಿದೆ ಅಣ್ಣ ಕಲಿಯೋಕ್ಕೆ ಅಂತ. ನಾನೇ ಪರವಾಗಿಲ್ಲ ಚೆನ್ನ, 1-1.5 ಕೋಟಿ ದುಡ್ಡು ಕಲಿತಾ ಇದ್ದೀನಿ ಕನ್ನಡದಲ್ಲಿ ಅಂತ. ಖರ್ಚು ಮಾಡಿ ಕಲಿಯೋದು ಬೇರೆ, ಅವರೇ ದುಡ್ಡು ಕೊಟ್ಟು ಕಲ್ಸೋದು ಬೇರೆ. ಹಂಗೆ ನಮ್ಮೆಲ್ಲ ಡೈರೆಕ್ಟರ್ಗಳು ಕಲ್ಸಿದ್ದಾರೆ ನನಗೆ. ನಾನು ಒಬ್ಬ ಸೆಟ್ ಬಾಯಾಗಿ ಬಂದಿದ್ದು. ಇವತ್ತೇನು ಯಾರೋ ಮಾತಾಡೋ ಇಲ್ಲ ಸರ್ ಸುದಿ ಸರ್ ಹಿಂಗೆ ಸುದಿ ಹಿಂಗೆ ಅಂದಾಗ ಅದು ಯಾವುದು ನಾನು ದುಡ್ಡು ಕೊಟ್ಟು ಕಲ್ತಿದ್ದಲ್ಲ, ನನಗೆ ದುಡ್ಡು ಕೊಟ್ಟು ಕಲ್ಸಿದ್ದದು ಎಲ್ಲ ಡೈರೆಕ್ಟರ್ಗಳು, ಎಲ್ಲ ನಿರ್ದೇಶಕರುಗಳು ನನಗೆ ಕಲ್ಸ್ಕೊಟ್ಟಂಥದ್ದು. ಸೊ ಪೃಥ್ವಿ ಜೊತೆ ಭಾರಿ ಚೆನ್ನಾಗಿತ್ತು ಕೆಲಸ ಮಾಡೋದು. ಅವನ ಆಸೆಗಳನ್ನ ನನ್ನ ಹೆಸರಲ್ಲಿ ತೀರಿಸ್ಕೊಂಡು ನನ್ನ ಹೆಸರೆಲ್ಲ ಹಾಳು ಮಾಡಿದನು. ಇವನು ಯಾವುದೋ ಚಾಕ್ನ ತಿನ್ನೋಕ್ಕೆ, ಇವನು ಯಾವುದೋ ರೆಡ್ ಬುಲ್ ಕುಡಿಯೋಕ್ಕೆ ಮ್ಯಾನೇಜರ್ ಫೋನ್ ಮಾಡಿ ಸುದಿ ಸರ್ ಅದೇನೋ ಚಾಕ್ನ ಕೇಳ್ತಿದ್ದಾರೆ, ರೆಡ್ ಬುಲ್ ಕೇಳ್ತಿದ್ದಾರೆ ಅಂತೆಲ್ಲ ನನ್ನ ಗೌರವ ಹಾಳು ಮಾಡಿದ್ದಾನೆ. ನಾನು ಲೋ ನಿಂದು ಒಂದು ಸಿನಿಮಾ ಮಾಡ್ತೀನಿ ಕಣೋ, ಆಮೇಲೆ ನಿಂದೇ ಪ್ರೊಡಕ್ಷನ್ ಮಾಡ್ತೀಯ, ನಾಳೆ ಮ್ಯಾನೇಜರ್ ಬೇರೆ ಸಿನಿಮಾಗೆ ಆ ಹುಡುಗ ಅದು ಕೇಳ್ತಾನೆ ಇದು ಕೇಳ್ತಾನೆ ಅಂತಾರೋ, ನನ್ನ ಹೆಸರು ಹೇಳ್ಬೇಡಪ್ಪ ಅಣ್ಣ. ನಂದಿದ್ರಲ್ಲಿ ಸ್ನೇಕ್ ಶ್ಯಾಮ್ ಅಂತ ಅಣ್ಣ, ಆ ವಿಡಿಯೋ ನನ್ನ ಪಾತ್ರ ಸ್ನೇಕ್ ಸಾರಿ ಸ್ನೇಕ್ ಸೀನಾ, ಸಾರಿ ಸರ್ ಶ್ಯಾಮ್ ಸರ್ದೇ ತಲೆ ಇದೆ, ಸ್ನೇಕ್ ಸೀನಾ ಅನ್ನೋ ಒಂದು ಪಾತ್ರ, ಆ ವಿಡಿಯೋ ಅಂತದ್ದು ಒಂದು ಕೆಲಸ ಅಣ್ಣ. ಏ ಇಲ್ಲ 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 ರೀ ಅಣ್ಣ, ಆ ರೇಂಜ್ ಕನ್ಫ್ಯೂಷನ್. ಆಮೇಲೆ ರಚನಾ ಅವ್ರದ್ದು ನಂದು ಹೀರೋದೇ ತುಂಬ ಕಾಂಬಿನೇಷನ್ಗಳಿದ್ದಿದ್ರಲ್ಲಿ ತುಂಬ ಖುಷಿಯಾಗಿತ್ತು. ತುಂಬ ಚೆನ್ನಾಗೂ ನೋಡ್ಕೊಂಡಿದ್ದಾರೆ ನನ್ನ. ಆಮೇಲೆ ತುಂಬ ಚೆನ್ನಾಗಿ ಕೆಲಸ ಮಾಡಿದೆ ಅಂತೇಳಿ ರವೀಣ ಪಾಪ ಒಂದು 5-5.5 ಲಕ್ಷದ್ದು ಸಿಲ್ವರ್ ಕಾರ್ಡ್ನು ಕೊಟ್ಟಿದ್ದಾರೆ, ಕ್ಲಬ್ಬಿಗೆ ಮೆಂಬರ್ ಆಗ್ಬಿಡೋ, ಖುಷಿಯಾಗಿ ಓಡಾಡ್ಕೊಂಡಿರು ಅಂತ. Thank you Raveena ಅದಕ್ಕೂ. ಅಶ್ವಿನ್ ಸರ್ ಹೇಳ್ದಂಗೆ ನಾವು ಕಾರ್ಡೆಲ್ಲ ತೊಗೊಳಕ್ಕಾಗಲ್ಲ, ಬಟ್ ಏನೋ ಒಂದ್ಸರಿ ಸಿನಿಮಾ ಒಂದ್ಸರಿ ಹಾಕೊಂಡು ನೋಡೋರು ಖುಷಿ ಆಯಿತು ಅಂತೇಳಿ ಒಂದಿನ ಪ್ರೀತಿಯಿಂದ ಕರೆದು ಹೋಗೋ ಒಂದು 10 ವರ್ಷ ನೀನು ಯಾಕೆ ಅಲ್ಲಿ ಇಲ್ಲಿ ವೈನ್ ಸ್ಟೋರಲ್ಲಿ ಕುಡಿತೀಯ, ಆರಾಮಾಗಿ ಕಿಂಗ್ಸ್ ಕ್ಲಬ್ಬಲ್ಲೇ ಊಟ ಗೀಟ ಮಾಡಿಕೊಂಡು ಕುಡ್ಕೊಂಡು ಇಲ್ಲೇ ಚೆನ್ನಾಗಿರು ಅಂತ. ಸೊ thank you ಅದಕ್ಕೂ. Thank you Ambareesh sir. ಮಿಕ್ಕಿದೆಲ್ಲ February 19 ನೀವೇ ಸಿನಿಮಾ ನೋಡಿ, ನೀವೇ ಹೇಳಬೇಕು. ಅಯ್ಯೋ ಜುಲೈ 19, ಅಯ್ಯೋ ಅಯ್ಯೋ ದೇವರಾಣೆಗೂ ದೇವ್ರ ಇಲ್ಲ ಇಲ್ಲ, ಇದು ಇಲ್ಲ ಇಲ್ಲ, ಇದು ಹೇಳ್ಬಿಡ್ತೀನಿ. ಅದೇನು ಗೊತ್ತಾ, ಒಂದು 20-30 ಸಿನಿಮಾ ಒಟ್ಟೊಟ್ಟಿಗೆ ಮಾಡ್ತಿರ್ತೀನ, ಇದೊಂದು ಕನ್ಫ್ಯೂಷನ್ನು. ಈ ಡೇಟು ಇದೆಲ್ಲ ತಪ್ಪಾದಾಗ ಏನಾದ್ರು ಗೊತ್ತಾ, ನೀರಾಗದೆ ಕುಡ್ಕೊಂಬಂದ್ಬಿಟ್ಟವನೆ ಅಂತಾರೆ. ದೇವರಾಣೆಗೂ ಇಲ್ಲ. ಯಾವುದೋ ಸಿನಿಮಾಗೆ ಹೋಗಿ ಮೊನ್ನೆ ಯಾವುದೋ ಸಿನಿಮಾ ಹೆಸರು ಹೇಳ್ಬಿಟ್ಟೆ ಈ ಪ್ರೆಸ್ ಮೀಟಲ್ಲಿ ಹಿಂಗೆ. ಹೂಣ ಹೂಣ ಜುಲೈ 19ಕ್ಕೆ ದಯವಿಟ್ಟು ಥಿಯೇಟ್ರಲ್ಲಿ ನೋಡಿ. ಅಣ್ಣ ಗೊತ್ತಾ,
ಸ್ನೇಕ್ ಚಾಮಟಮ್ಮ.
ದಯವಿಟ್ಟು ನನ್ನ ಈ ಸಣ್ಣ ಪುಟ್ಟ ತಪ್ಪುಗಳಿಗೆಲ್ಲ ಕ್ಷಮಿಸಿ. ನನಗೆ ಸ್ಟೇಜ್ ಫಿಯರು, ಈ ಮೈಕ್ ನೋಡಿದ್ರೆ ಭಯ, ಕೆಲವು ಸತಿ ಮೈಕು ಬಾಕ ಬಿಡುತ್ತೆ, ಚೂರು ಯಾಮಾರು ಮಾತಾಡ್ಬಿಟ್ರೆ ಅದೇ ಭಯ. ಎಸ್, thank you ಅಣ್ಣ, thank you.